ರಾಜ್ಯದಲ್ಲಿರುವಂಥ ಸರ್ಕಾರ ಪ್ರತಿನಿತ್ಯ ಕೇಂದ್ರದ ಮೇಲೆ ಗೂಬೆ ಕೂಡಿಸುವಂಥ ಕೆಲಸ ಮಾಡ್ತಾ ಇದೆ. ಅವರು ಡೆಲ್ಲಿಗೆ ಹೋಗಿ ಅಲ್ಲಿ ಒಂದು ಪ್ರತಿಭಟನೆ ಮಾಡಿ ಕೇಂದ್ರದಿಂದ ಅನುದಾನ ಬರ್ತಾ ಇಲ್ಲ ಅಂತ ಅನ್ನುವ ಒಂದು ಆಪಾದನೆಯನ್ನ ಮಾಡಿರುವಂಥ ಹಿನ್ನೆಲೆಯಲ್ಲಿ ಇಡೀ ರಾಜ್ಯಾದ್ಯಂತ ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ BY Vijayendra ಅವರು ಇಡೀ ರಾಜ್ಯದಲ್ಲಿರುವಂಥ ಎಲ್ಲ ಕಾಂಗ್ರೆಸ್ ಪಕ್ಷದ ಶಾಸಕರ ಹತ್ರ ಹೋಗಿ ಅವರಿಗೆ ಮನವಿಯನ್ನ ಸಲ್ಲಿಸಬೇಕು ಅಂತ ಹೇಳಿ ಕರೆಯನ್ನು ಕೊಟ್ಟಿದ್ರು. ಆ ಕರೆಯನ್ನ ನಾವು ಅತ್ಯಂತ ಶಾಂತ ರೀತಿಯಿಂದ ಅವರವರ ಮನೆಗಳಿಗೆ ಹೋಗಿ ಅವ್ರ ಹತ್ರ ನಮ್ಮ ಚಂದು ಪಾಟೀಲ್ ಅವರು ಹೇಳ್ದಂಗೆ ಅವರ ಒಂದು ಸಮಯವನ್ನ ಕೇಳಿ ನಾವು ಅವರ ಮನೆಗೆ ಹೋಗಿ ಶಾಂತ ರೀತಿಯಿಂದ ಅವರಿಗೆ ಮನವಿಯನ್ನ ಸಲ್ಲಿಸಿ ಅಲ್ಲಿಂದ ನಾವು ಪತ್ರಿಕೆ ಮತ್ತು ಮಾಧ್ಯಮದ ಮುಖಾಂತರ ನಮ್ಮ ಜಿಲ್ಲೆಯಲ್ಲಿ ಆಗ್ತಾ ಇರುವಂತಹ ಅನ್ಯಾಯದ ಬಗ್ಗೆ, ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇರುವಂತಹ ಅನ್ಯಾಯದ ಬಗ್ಗೆ ಇವತ್ತು ನಾವು ಅಲ್ಲಿ ಪತ್ರಿಕೆ ಮುಖಾಂತರ ನಾವು ಹೇಳಿರುವಂಥದ್ದು. ಅದನ್ನ ಆದಮೇಲೆ ಕಾಂಗ್ರೆಸ್ ಕಚೇರಿಯಿಂದ ನಮ್ಮ ಕಚೇರಿಗೆ ಒಂದು ರಥವನ್ನ ನಮ್ಮ ಶಿವರಾಜ್ ಪಾಟೀಲ್ ಅಣ್ಣವರು ಹೇಳ್ದಂಗೆ ಒಂದು ಬಾಡಿಗೆ ವಾಹನವನ್ನ ತಗೊಂಡು ಬಂದು ನಮ್ಮ ಕಚೇರಿ ಎದುರುಗಡೆ, ಭಾರತೀಯ ಜನತಾ ಪಕ್ಷದ ಕಚೇರಿ ಎದುರುಗಡೆ ಅವರು ಒಂದು ಪ್ರತಿಭಟನೆಯನ್ನ ಮಾಡಿದ್ದಾರೆ. ಸ್ವಾಮಿ, ಕಲ್ಯಾಣ ಕರ್ನಾಟಕದ ರಥ ಯಾರು ಪ್ರಾರಂಭ ಮಾಡಿದ್ದಾರೆ ಅಂತ ಅನ್ನೋದನ್ನ ನಿಮ್ಮ ಗಮನಕ್ಕಿರಲಿ. ಮಾನ್ಯ BS Yediyurappa ಸಾಹೇಬರು ಅವರು ಮುಖ್ಯಮಂತ್ರಿಗಳಾದ್ಮೇಲೆ ಮೊದಲನೇ ಬಾರಿಗೆ ಹೈದರಾಬಾದ್ ಕರ್ನಾಟಕ ಅಂತನ್ನುವ ಹೆಸರನ್ನ ತೆಗೆದುಹಾಕಿ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಮತ್ತು ಈ ಭಾಗಕ್ಕೆ ಕಲ್ಯಾಣ ಕರ್ನಾಟಕ ಭಾಗ ಅಂತನ್ನುವ ಹೆಸರನ್ನ ಕೊಟ್ಟಿರುವಂತ ಕೀರ್ತಿ ಅದು BS Yediyurappa ಸಾಹೇಬರಿಗೆ ಸಲ್ಲುತ್ತೆ, ಅದು ನಮ್ಮ ಸರ್ಕಾರಕ್ಕೆ ಸಲ್ಲುತ್ತೆ. ಅದೇ ರೀತಿ ಅನುದಾನನೂ ಕೂಡ ಹಿಂದೆ ಇದೇ ಹೈದರಾಬಾದ್ ಕರ್ನಾಟಕ ವಿಮೋಚನಾ ದಿನಾಚರಣೆಗಳಿದ್ರೆ ಅವಾಗ ತಮ್ಮ CM ಕಾಂಗ್ರೆಸ್ನವರೇ ಇದ್ರೂ ಕೂಡ ಇಲ್ಲಿ ಬಂದು ಧ್ವಜಾರೋಹಣೆಯನ್ನ ಮಾಡಬೇಕು ಅಂತಂದ್ರೆ ಹೆದರ್ತಾ ಇದ್ರು, ಎಲ್ಲೋ ಒಂದು ಸಮುದಾಯದ ಮನಸ್ಸಿಗೆ ನೋವಾಗುತ್ತೆ ಅಂತ ಹೇಳಿ. ನಮ್ಮ ಸರ್ಕಾರದ ಅವಧಿಯಲ್ಲಿ ಪ್ರತಿ ಬಾರಿ ಮಾನ್ಯ ಮುಖ್ಯಮಂತ್ರಿಗಳು ಬಂದು ಮೊದಲನೇ ಬಾರಿಗೆ ಮುಖ್ಯಮಂತ್ರಿ ಆದ ತಕ್ಷಣನೇ ಈ ಭಾಗದ ಜನರ ಏನು ಕೂಗಿತ್ತು, ಈ ಭಾಗಕ್ಕೆ ಹೈದರಾಬಾದ್ ಕರ್ನಾಟಕ ಅನ್ನೋದನ್ನ ತೆಗೆದು ಕಲ್ಯಾಣ ಕರ್ನಾಟಕ ಅಂತ ಹೇಳಿ ಇದಕ್ಕೆ ನಾಮಕರಣವನ್ನ ಮಾಡಬೇಕು ಅಂತ ಹೇಳಿ ಏನು ಕೂಗಿತ್ತು, ಆ ಒಂದು ಕೆಲಸವನ್ನ ಮಾನ್ಯ ಯಡಿಯೂರಪ್ಪ ಸಾಹೇಬರು ಮುಖ್ಯಮಂತ್ರಿಗಳಾದ ತಕ್ಷಣನೇ ಇದರ ಒಂದು ಮರುನಾಮಕರಣವನ್ನ ಮಾಡಿ ಕಲ್ಯಾಣ ಕರ್ನಾಟಕ ಅಂತ ಹೇಳಿ ನಿಗಮ ಮಂಡಳಿಯನ್ನ ಅದಕ್ಕೆ ಮರುನಾಮಕರಣವನ್ನ ಮಾಡಿ ಅದಕ್ಕೆ ಸಂಪೂರ್ಣವಾದಂತಹ ಅನುದಾನವನ್ನ ಕೊಡುವಂಥದ್ದು ಕಾರ್ಯ ಮಾನ್ಯ ಯಡಿಯೂರಪ್ಪ ಸಾಹೇಬರ ನೇತೃತ್ವದಲ್ಲಿ, ನಮ್ಮ ಸರ್ಕಾರದ ನೇತೃತ್ವದಲ್ಲಿ ಆಗದು ಪ್ರಾರಂಭ ಆಗಿದೆ. ಹೀಗಾಗಿ ತಮಗೆ ಯಾವುದೋ ಒಂದು ನೈತಿಕತೆ ಇಲ್ಲ. ತಮ್ಮ ರಥ ಏನು ತಾವು ತಂದಿದ್ದೀರಿ, ಮುಂದಿನ ದಿನಗಳಲ್ಲಿ ನಮ್ಮ ರಥನೂ ಕೂಡ ಓಡಾಡ್ತಾ ಇದೆ ಇಡೀ ಜಿಲ್ಲಾದ್ಯಂತ. ವಿಕಸಿತ ಭಾರತ ರಥ ಕೇಂದ್ರದಲ್ಲಿ ಮಾನ್ಯ ಮೋದಿಜಿಯವರು ಮಾಡಿರುವಂತಹ ಸಾಧನೆ ರಥ ಇಡೀ ಭಾರತದ ಆದ್ಯಂತ ಓಡಾಡ್ತಾ ಇದೆ. ನಿಮ್ಮ ಕಚೇರಿ ಎದುರುಗಡೆನೂ ಕೂಡ ನಾವು ಮುಂದಿನ ದಿನಗಳಲ್ಲಿ ನಮ್ಮ ರಥವನ್ನ ತಗೊಂಡು ಬಂದು ಮಾನ್ಯ ಕೇಂದ್ರ ಸರ್ಕಾರ ಮೋದಿಜಿಯವರು ತಾವು ಏನು ಡೆಲ್ಲಿಗೆ ಹೋಗಿ ಹೋರಾಟ ಮಾಡ್ತಾ ಇದ್ದೀರಲ್ಲ, ತಾವು ಡೆಲ್ಲಿಗೆ ಹೋಗುವಂತದ್ದು ಅವಶ್ಯಕತೆ ಇಲ್ಲ, ನಿಮ್ಮ ಕಚೇರಿ ಎದುರುಗಡೆನೆ ತಂದು ನಾವು ರಥ ನಿಲ್ಲಿಸುತ್ತೇವೆ. ಆ ರಥದ ಮುಖಾಂತರ ತಾವು ಮಾನ್ಯ ಮೋದಿಜಿಯವರು ಮಾಡಿರುವಂತಹ ಇಡೀ ದೇಶದಲ್ಲಿ ಮಾಡಿರುವಂತಹ ಸಾಧನೆಯನ್ನ ತಾವು ಆ ರಥದ ಮುಖಾಂತರ ಮತ್ತು ತಮಗೆ ನಾವು ಪುಸ್ತಕವನ್ನ ಅಭಿವೃದ್ಧಿ ಮಾಡಿರುವಂತಹ ಪುಸ್ತಕನೂ ಕೂಡ ಇವತ್ತು ತಮ್ಮ ಕಚೇರಿಯಲ್ಲಿ ಕೊಡುವಂತ ಕೆಲಸ ನಾವು ಮಾಡ್ತೇವೆ. ಇವತ್ತು ಏನು ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಕಾಂಗ್ರೆಸ್ ಪಕ್ಷಕ್ಕೆ ಯಾವುದೇ ಒಂದು ನೈತಿಕತೆ ಇಲ್ಲ. 8 ತಿಂಗಳಾಯಿತು ಸರ್ಕಾರ ಬಂದು. ಈ ಬಾಮ ತೊಗರೆ ಬೆಳೆಗೆ ಇಲ್ಲಿವರೆಗೂ ಕೂಡ ಖರೀದಿ ಕೇಂದ್ರಗಳನ್ನ ಪ್ರಾರಂಭ ಮಾಡಲಿಲ್ಲ, ಇಲ್ಲಿವರೆಗೂ ಅದಕ್ಕೆ ಬೆಂಬಲ ಬೆಲೆಯನ್ನ ಹೆಚ್ಚುವಂಥದ್ದು ಮಾಡಲಿಲ್ಲ. ಕಬ್ಬಿಗೆ ಏನೋ ಫ್ಯಾಕ್ಟರಿಗಳಿಗೆ ಕಬ್ಬು ಕೊಡ್ತಾ ಇದ್ದಾರೆ, ಆ ಕಬ್ಬಿಗೂ ಕೂಡ ಬೆಂಬಲ ಬೆಲೆಯನ್ನ ಘೋಷಣೆ ಮಾಡಲಿಲ್ಲ, ರೈತರ ಸಾಲ ಮನ್ನಾ ಮಾಡಲಿಲ್ಲ. ಇಷ್ಟೆಲ್ಲ ಸಮಸ್ಯೆಗಳ ಮಧ್ಯದಲ್ಲಿ ಸುಳ್ಳು ಹೇಳಿ ಇವತ್ತು ರಾಜಕಾರಣವನ್ನ ಇವತ್ತು ಕಾಂಗ್ರೆಸ್ನವ್ರು ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಅವರಿಗೆ ಸರಿಯಾದಂತ ಬುದ್ಧಿ ಜನ ಕಲಿಸ್ತಾರೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತಾ ಇದ್ದೇನೆ. ಅದ್ರ ಜೊತೆಯಲ್ಲಿ ನಮ್ಮ ದಕ್ಷಿಣದಲ್ಲಿರುವಂತಹ ಶಾಸಕರು ಅವರಿಗೆ ಏನು ಸಮಸ್ಯೆ ಆಗಿದೆ ಗೊತ್ತಿಲ್ಲ, ಯಾಕೋ ಸ್ವಲ್ಪ ಬಹಳ ರಾಜಾರೋಷವಾಗಿ ಬಹಳಷ್ಟು ಮಾತನಾಡ್ತಾ ಇದ್ದಾರೆ. ಅವರು ಹಿಂದೆ MLC ಚುನಾವಣೆಗೆ ನಿಂತಂತ ಸಂದರ್ಭದಲ್ಲಿ ಅಲ್ಲಿ ಚುನಾವಣೆಯಲ್ಲಿ ಅವರು ಗೆದ್ದು ಆವಾಗ ಸರ್ಕಾರದಿಂದ ನಾನು ಹೇರ್ ಟ್ರಾನ್ಸ್ಪ್ಲಾಂಟ್ ಅನ್ನ ಅಂದ್ರೆ ಕೂದಲುಗಳನ್ನ ಹಾಕೊಂಡಿದ್ದೀನಿ ಅಂತ ಹೇಳಿ ಸರ್ಕಾರದಿಂದ ಅನುದಾನವನ್ನ ಪಡೆಯುವಂತ ಕೆಲಸ ಮಾಡಿದ್ರು. ಅದು ನಾನು ಹೇಳ್ತಾ ಇಲ್ಲ, ಅದು ಎಲ್ಲ ಮಾಧ್ಯಮಗಳಲ್ಲಿ ಬಂದಿರುವಂಥದ್ದು. ಅಂದ್ರೆ ಸರ್ಕಾರದ ಏನು ನಾನು ಕೂದಲ ಹೇರ್ ಟ್ರಾನ್ಸ್ಪ್ಲಾಂಟ್ ಮಾಡ್ಕೊಂಡಿದ್ದೀನಿ ಅಂತ ಹೇಳಿ ಸರ್ಕಾರದಿಂದ ದುಡ್ಡನ್ನ ತಗೊಳ್ಳಕ್ಕೆ ಇವತ್ತಿನ ದಿವಸ ತಾವು ಬೇಡಿಕೆಯನ್ನ ಕೊಟ್ಟು ಸುಮಾರು 1 ಕೋಟಿ ರೂಪಾಯಿ ದುಡ್ಡು ಬೇಡಿದ್ದಾರೆ ಅಂತ ಹೇಳಿ ಪೇಪರ್ನಲ್ಲಿ ಮತ್ತು ಮಾಧ್ಯಮದಲ್ಲಿ ಬಂದಿರುವಂಥದ್ದು.
ಅದೆಲ್ಲವನ್ನು ಕೂಡ ತಮಗೊಂದು ಕಾಪಿ ಕೊಡ್ತಾರೆ. ಅದರ ನಂತರ ಆ ಚುನಾವಣೆಯಲ್ಲಿ ಮುಂದೆ MLC ನಲ್ಲಿ ಸೋತರು ಅವರು. ಸೋತ್ ಮೇಲೆ ಅವ್ರ ಜನ ಯಾಕೆ ಸೋಲಿಸಿದ್ರು? ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ಅವರು ಆತ್ಮಾವಲೋಕನೆ ಮಾಡ್ಕೋಬೇಕು. ನೀವು ಏನಾದ್ರೂ ಒಳ್ಳೆ ಕೆಲಸ ಮಾಡಿದ್ರೆ ನಮ್ಮ BG Patil ಸಾಹೇಬ್ರ ಎದುರುಗಡೆ ನೀವು ಚುನಾವಣೆಯಲ್ಲಿ ಯಾಕೆ ಸೋಲ್ತಿದ್ರಿ? MLC ಚುನಾವಣೆಯಲ್ಲಿ ಸೋತ್ ಮೇಲೆ ಅಲ್ಲಿ ಮುಂದೆ ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ ಅಂತ ಅನ್ನೋದನ್ನ ಅರ್ಥ ಮಾಡಿಕೊಂಡು ನಮ್ಮ BG Patil ಸಾಹೇಬರು ಸತತವಾಗಿ 2 ಬಾರಿ ಅಲ್ಲಿ ಚುನಾವಣೆಗೆ ಗೆದ್ದಿದ್ದಾರೆ. ಆ ಚುನಾವಣೆ ಸೋತ್ ಮೇಲೆ ನನಗೆ ಜನ ಗೆಲ್ಸೋದಿಲ್ಲ ಅಂತ ಹೇಳಿ ಅರ್ಥ ಆದ್ಮೇಲೆ ಇವತ್ತು ನಮ್ಮ ದಕ್ಷಿಣದಲ್ಲಿ ಬಂದು ನಿಂತು ಸುಳ್ಳು ಹೇಳಿ ಮತದಾರರ ದಾರಿ ತಪ್ಪಿಸಿ ಇವತ್ತಿನ ದಿವಸ ಅವರು ಮತಗಳನ್ನ ಪಡ್ಕೊಂಡು ಗೆದ್ದಿದ್ದೀರಿ. ಆದ್ರೆ ಮುಂದಿನ ದಿನಗಳಲ್ಲಿ ಇಲ್ಲಿನೂ ಕೂಡ ಅದೇ ಪರಿಸ್ಥಿತಿ ಆಗೋದಿದೆ. ಜನ ನಿಮ್ಮ ಏನು 8 ತಿಂಗಳ ಆಡಳಿತದಲ್ಲಿ ತಾವು ಏನೇನೋ ಭ್ರಷ್ಟಾಚಾರ ಮಾಡ್ತಾ ಇದ್ದೀರಿ, ಟ್ರಾನ್ಸ್ಫರ್ ದಂಧೆಯಲ್ಲಿ ಏನು ತೊಡ್ಕೊಂಡಿದ್ದೀರಿ, ಇದು ಎಲ್ಲವನ್ನು ಕೂಡ ಜನರಿಗೆ ಇವತ್ತು ಅರ್ಥ ಆಗಿದೆ. ನಾನು ಹೇಳಿದ್ದೆ, ಅವರ ಅಳಿಯನನ್ನ PWD AW ಆಗಿ ಇವತ್ತಿನ ದಿವಸ ಇಲ್ಲಿ ನೇಮಕವನ್ನ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ. ತಾವು ಏನ್ ಹೇಳಿದ್ರಿ, ನಮ್ಮ ತಂದೆಯವ್ರ ಕಾಲದಿಂದನೂ ಕೂಡ ಅವರಿದ್ದರು ಅಂತ ಹೇಳಿ. ಹೌದು, ನಮ್ಮ ತಂದೆಯವರ ಕಾಲದಿಂದನೂ ಕೂಡ ನಾವು ಯಾವುದೇ ರೀತಿಯಾಗಿ ಇವತ್ತು ಅಧಿಕಾರಿಗಳು, ಯಾಕಂದ್ರೆ ಸರ್ಕಾರ ಬದಲಾವಣೆಗಳಾಗ್ತಾ ಇರ್ತವೆ, ಆದರೆ ಅಧಿಕಾರಿಗಳು ಅವರ ಮನವನ್ನ ಒಲಿಸಿ ನಾವು ಇವತ್ತು ಸರ್ಕಾರದ ಹಂತದಲ್ಲಿ ನಾವು ಕೆಲಸಗಳನ್ನ, ಯೋಜನೆಗಳನ್ನ ಅಳವಡಿಸಬೇಕಾಗತ್ತೆ. ಆದ್ರೆ ನಮ್ಮ ಮನೆಯಲ್ಲಿ ಯಾರೂ ಕೂಡ ಕಾಂಟ್ರಾಕ್ಟರ್ ಇಲ್ಲ. ಅದೇ PWD ಇಲಾಖೆಯಲ್ಲಿನೇ ನಿಮ್ಮ ಮಗ ಕಾಂಟ್ರಾಕ್ಟರ್ ಇದ್ದಾನೆ, ಅವನ ಹೆಸರ ಮೇಲೆ ಲೈಸೆನ್ಸ್ ಇದೆ. ಯಾವಾಗ ನಿಮ್ಮ ಅಳಿಯನೇ AW ಇರ್ತಾನೆ, ಯಾವಾಗ ನಿಮ್ಮ ಮಗನೇ ಕಾಂಟ್ರಾಕ್ಟರ್ ಆಗಿ ಕೆಲಸ ಮಾಡ್ತಾನೆ ಅಂತಂದ್ಮೇಲೆ ಅಲ್ಲಿ ಭ್ರಷ್ಟಾಚಾರ ಆಗುತ್ತೆ ಆಗೋದಿಲ್ಲ ಅಂತ ಅನ್ನೋದು ಇವತ್ತು ಜನರು ಮಾತಾಡ್ತಾ ಇದ್ದಾರೆ. ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅನ್ನ ತರಬೇಕಂತ ಹೇಳಿ ಪತ್ರಗಳನ್ನ ಕೊಟ್ಟು ಆ ಅಧಿಕಾರಿಯನ್ನ ಇವತ್ತು ಅಲ್ಲಿ ತರದೆ ಬೇರೆಯವರನ್ನ ತಗೊಂಡು ಬಂದು ಮತ್ತು ಆ ಅಧಿಕಾರಿಯಿಂದ ಲಾಭವನ್ನ ಪಡ್ಕೊಂಡು ಅವರಿಂದ ಅನುಕೂಲಗಳನ್ನ ಮಾಡಿಕೊಂಡು ಅವರಿಗೆ ಬೇರೆ ಇಲಾಖೆಯಲ್ಲಿ ಇವತ್ತು ತಾವು ಪೋಸ್ಟಿಂಗ್ ಅನ್ನ ಕೊಟ್ಟಿದ್ದೀರಿ. ಅವರು ಕೆಲವು ದಿವಸಗಳಲ್ಲಿ ರಿಟೈರ್ಡ್ ಆಗೋರಿದ್ದಾರೆ. ರಿಟೈರ್ಡ್ ಆದ್ಮೇಲೆ ದಾಖಲೆ ಸಮೇತ ತಾವು ಏನೇನು ಅವರಿಂದ ಪಡ್ಕೊಂಡಿದ್ದೀರಿ ಅನ್ನೋದು ಕೂಡ ಇವತ್ತು ನಾವು ಮಾಧ್ಯಮದ ಮುಂದೆ ನಾವು ತರೋರಿದ್ದೇವೆ. ಅದರ ನಂತರ ನೀವು ಏನ್ ಹೇಳ್ತೀರಿ, ಪ್ರತಿ ಸರ್ತಿ 20 ವರ್ಷಗಳಿಂದ ನಾವು ಇಲ್ಲಿ ಸತತವಾಗಿ ಇಲ್ಲಿ ನಾವು ಈ ದಕ್ಷಿಣದಲ್ಲಿ ನಾವು ಗೆಲ್ತೇವೆ ಚುನಾವಣೆಯನ್ನ ಅಂತ ಹೇಳಿ. ಸ್ವಾಮಿ, 20 ವರ್ಷದಿಂದ ಜನ ನಮ್ಗೆ ಗೆಲ್ಸಿದ್ದಾರೆ ಅಂತಂದ್ರೆ ಜನರ ವಿಶ್ವಾಸ ನಮ್ಮ ಮೇಲಿದೆ.
ಪೂಜ್ಯ ತಂದೆಯವರಾದಂಥ ಚಂದ್ರಶೇಖರ್ ಪಾಟೀಲ್ ರೇವೂರವರು, ಅವರು ಸತತವಾಗಿ 2 ಬಾರಿ ಇಲ್ಲಿ ಗೆದ್ದಿರುವಂಥದ್ದು. ಅವರ ಒಂದು ಅಭಿಮಾನದಿಂದ ಜನರು ಅವ್ರು ಮಾಡಿರುವಂತಹ ಕೆಲಸದಿಂದ ಅವರನ್ನ ಗುರುತಿಸಿ ಇವತ್ತಿನ ದಿವಸ ಅವರಿಗೆ ಅವಕಾಶ ಕೊಟ್ಟಿರುವಂಥದ್ದು. ನಾವು ಚಂದ್ರಶೇಖರ್ ಪಾಟೀಲ್ ರೇವೂರವರು ರಾಜಕಾರಣಕ್ಕೆ ಬರೋಕ್ಕಿಂತ ಮುಂಚೆ ನಮ್ಮ ಔಷಧ ವ್ಯಾಪಾರಿಗಳ ಸಂಘದ ಅಧ್ಯಕ್ಷರಾಗಿ, ಮೊದಲನೇ ಅಧ್ಯಕ್ಷರಾಗಿ ಅವರು ಕೆಲಸ ಮಾಡಿದ್ದಾರೆ. ಆ ಸಂಘದಲ್ಲಿ ಅವ್ರು ಕೆಲಸ ಮಾಡಿದ್ದಕ್ಕಾಗಿ, ಅಧ್ಯಕ್ಷರಾಗಿದ್ದಕ್ಕಾಗಿ ನಮ್ಮ ಸುಮಾರು 60 ವರ್ಷ ಈ ವ್ಯಾಪಾರ, ಔಷಧ ವ್ಯಾಪಾರದಲ್ಲಿ ನಮ್ಮ ಕುಟುಂಬ ಇರೋದ್ರಿಂದ ಅವರಿಗೆ ಒಂದು ಗೌರವವನ್ನ ಸೂಚಿಸಬೇಕು ಅಂತ ಹೇಳಿ ಆ ಸಂಘದವರು 10 ವರ್ಷದಿಂದನೇ ಅವರ ಒಂದು ಹೆಸರಿನಿಂದ ಭವನವನ್ನ ಮಾಡಬೇಕು ಅಂತ ಹೇಳಿ ಅವರ ಹೆಸರನ್ನ ಇವತ್ತು ಇಟ್ಟು ಅಲ್ಲಿ ಒಂದು ಭವನವನ್ನ, ಕಟ್ಟಡವನ್ನ ಆಗಿದೆ. ಅದಕ್ಕೂ ಕೂಡ ತಾವು ಅಸೂಯೆಯನ್ನ ತೋರಿಸ್ತಾ ಇದ್ದೀರಿ. ನಮ್ಮ ಸಹೋದರರಾದಂಥ, ನಮ್ಮ ದಲಿತ ಮುಖಂಡರಾದಂಥ ವಿಶಾಲ್ ದರ್ಗಿಯವರು ನಮ್ಮ ತಂದೆಯವರ ಮೇಲೆ ಅಭಿಮಾನವಿಟ್ಟು ಅಲ್ಲಿ ಆ ಭವನಕ್ಕೆ ನನ್ನ ವೈಯಕ್ತಿಕವಾಗಿ, ಸರ್ಕಾರದ ಯಾವುದೇ ಅನುದಾನ ಅಲ್ಲ, ಅವರ ವೈಯಕ್ತಿಕ ಸಹಕಾರದಿಂದ ಒಂದು ಮೂರ್ತಿಯನ್ನ ಇವತ್ತಿನ ದಿವಸ ನಮ್ಮ ಸಂಘಕ್ಕೆ ಒಂದು ಕೊಡುಗೆಯಾಗಿ ನೀಡಿದ್ದಾರೆ. ಆ ಮೂರ್ತಿಯನ್ನ ನಾವು ಇಟ್ಟಿದ್ದೇವೆ. ಅದಕ್ಕೂ ಕೂಡ ತಾವು ಇವತ್ತು ಅಸೂಯೆಯನ್ನ ಇವತ್ತಿನ ದಿವಸ ತೋರಿಸ್ತಾ ಇದ್ದೀರಿ. ರಾಜಕಾರಣ ಮಾಡೋದಿದ್ರೆ ನನ್ನ ಜೊತೆಯಲ್ಲಿ ಮಾಡಿ, ಆದರೆ ನಮ್ಮ ತಂದೆಯವರ ವಿಚಾರಕ್ಕೆ ಬಂದ್ರೆ ಅಥವಾ ನಮ್ಮ ಹಿಂದಿನ ಶಾಸಕರಾಗಿ ಅವರು ಸತತವಾಗಿ ನಮ್ಮ ಕುಟುಂಬದ, ನಮ್ಮ ತಾಯಿಯವರಾಗಿರ್ಬೋದು, ನಮ್ಮ ತಂದೆಯವರಾಗಿರ್ಬೋದು, ಅವರು ಜನರ ಮನಸ್ಸನ್ನ ಗೆದ್ದು ಇವತ್ತು ಈ ಭಾಗದ ಸೇವೆಯನ್ನ ಪ್ರಾಮಾಣಿಕತೆಯಿಂದ ಮಾಡುವಂತ ಕೆಲಸ ಇವತ್ತಿನ ದಿವಸ ಅವ್ರು ಮಾಡಿದ್ದಾರೆ. ಅವರ ವಿಚಾರಕ್ಕೆ ಬಂದ್ರೆ ಅವರ ಅಭಿಮಾನಿಗಳಿಗೆ ನೋವಾದ್ರೆ ಅದು ಮುಂದಿನ ದಿನಗಳಲ್ಲಿ ಸರಿಯಾಗೋದಿಲ್ಲ ಅಂತನ್ನುವ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತಾ ಇದ್ದೇನೆ. ಅದೇ ರೀತಿ ನಾವು ವೈಯಕ್ತಿಕವಾಗಿ ನಮ್ಮ ಸಹೋದರ ಡಾಕ್ಟರ್ ಇದ್ದಾನೆ. ಡಾಕ್ಟರ್ಗಳು ತಮ್ಮ ಆಸ್ಪತ್ರೆ ಕಟ್ಟೋದು ತಪ್ಪಿದೇನಾ? ಜನರ ಸೇವೆಗಾಗಿ ತಮ್ಮ ತಮ್ಮ, ಈಗ ಅವ್ರ ಮಗನೂ ಕೂಡ ಒಬ್ಬ ವೈದ್ಯನಿದ್ದಾನೆ ಬೆಂಗಳೂರಿನಲ್ಲಿ, ಅವನು ಕೂಡ ಫ್ಲಾಟ್ಗಳನ್ನ ಖರೀದಿ ಮಾಡಿದ್ದಾನೆ, 1 ಕೋಟಿ ರೂಪಾಯಿ ಕಾರ್ನಲ್ಲಿ ತಿರುಗಾಡ್ತಾನೆ. ಅಂದ್ರೆ ಅವರವರು ವೈಯಕ್ತಿಕವಾಗಿರುವಂಥದ್ದು ವಿಚಾರವನ್ನ ತಗೊಂಡು ನೀವು ರಾಜಕಾರಣ ಮಾಡ್ತಾ ಇದ್ದೀರಿ ಅಂತಂದ್ಮೇಲೆ ಇದು ನಿಮಗೆ ಶೋಭೆ ತರುವಂಥದ್ದಲ್ಲ. ಏನಾದ್ರೂ ತಮಗೆ ರಾಜಕಾರಣ ಮಾಡ್ಬೇಕಾಗಿದ್ರೆ ನೇರವಾಗಿ ತಾವು ಜನರ ಮುಂದೆ ಬನ್ನಿ, ನಾವು ಕೂಡ ಸಿದ್ಧರಿದ್ದೇವೆ ಜನರ ಎದುರುಗಡೆ ಬಂದು ಮಾತಾಡ್ಲಿಕ್ಕೆ. ನಾವು 60 ವರ್ಷದಿಂದ ಆದರ್ಶ್ ಮೆಡಿಕಲ್ ಹಾಲ್ ಅಂತಂದ್ರೆ ನಾವು ಇವತ್ತು ನಿನ್ನೆ ಪ್ರಾರಂಭ ಮಾಡಿರುವಂತಹ ಔಷಧ ಅಂಗಡಿ ಅಲ್ಲ. ನಾವು ಔಷಧ ವ್ಯಾಪಾರ ಮಾಡುವಂಥದ್ದು ನಮ್ಮ 3 ತಲೆಮಾರು ನಾವು ಔಷಧ ವ್ಯಾಪಾರವನ್ನ ಮಾಡ್ತಾ ಬಂದಿದ್ದೇವೆ.
ಅದು ಉದ್ಯೋಗ ಬೇರೆ, ರಾಜಕಾರಣ ಬೇರೆ. ಹೀಗಾಗಿ ನಾನು ಕೊನೆಯದು ಅವರಿಗೆ ನಾನು ಹೇಳಕ್ಕೆ ಬಯಸ್ತಾ ಇದ್ದೇನೆ, ದಯಮಾಡಿ ನಿಮ್ಮ ನಾಲಿಗೆಗೆ ಮತ್ತು ಮೆದುಳಿಗೆ ಸ್ವಲ್ಪ ಸರಿಯಾದ ರೀತಿಯಿಂದ ಒಂದು ಇದನ್ನ ಅಂದ್ರೆ ಭಾಷೆಯನ್ನ ಉಪಯೋಗ ಮಾಡ್ಕೊಳ್ಳಿ. ಇಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ನಿಮಗೆ ಅರ್ಥ ಆಗುವಂತ ಭಾಷೆಯಲ್ಲಿ ನಾವು ಕೂಡ ಮಾತನಾಡಬೇಕಾಗತ್ತೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ.